ನಾ ಸತ್ರ ನನ್ನ ಮಣ್ಣು ನೀನು ಒಬ್ಬನ ಮಾಡ್ಬೇಕು. ಹಾ, ನನ್ನ ಹೆಣದ ಮ್ಯಾಗ ನನ್ನ ಮಕ್ಕಳದು ನೆರಳು ಸಹಿತ ಬೀಳಬಾರ್ದು, ಇಡೀ ಮಣ್ಣು ಸಹಿತ ಹಾಕ್ಬಾರ್ದು. ಆ ರೀತಿ ಮಣ್ಣು ಮಾಡ್ತೀಯ ಕಾಕ?
ಶಿವಣ್ಣ, ಹೊತ್ತಲಿದ್ದ ಕೇಳಿದ್ರಲ್ಲ, ಒಂದೇ ಒಂದು ಮಾತಂತಿದ್ದಲ್ಲ ಶಿವಣ್ಣ. ಈ ಒಂದು ಮಾತಿನ ಸಲುವಾಗಿ ಕೇವಲ ನಿನ್ನ ತಲೆ ಮೇಲೆ ಮಣ್ಣು ಹಾಕುವ ಮಾತಿಟ್ಕೊಂಡು ಕುಂತಿದ್ದೇನೋ. ಏ ಶಿವಣ್ಣ, ನಿನ್ನ ಮೇಲೆ ಮಣ್ಣು ಹಾಕದಷ್ಟು ಸಣ್ಣ ಮನುಷ್ಯ ಅಂತ ತಿಳಿಯೇನೋ? ನಡೆಸ್ತೀನೋ? ಹಾ, ನಿನ್ನ ಒಂದು ಮಾತು ನಡೆಸ್ತೀನೋ? ನಡೆಸ್ತೀನಿ. ಇರು ಇರು, ನಾನು ಹೋಗಿ ಡಾಕ್ಟರ್ ಕರ್ಕೊಂಡು ಬರ್ತೀನಿ, ಡಾಕ್ಟರ್ ಕರ್ಕೊಂಡು ಬಂದು ಬಿಡ್ತೀನಿ. ಇರು ಇರು.
ಸಕಲ ಜೀವಿಯ ಸೃಷ್ಟಿಕರ್ತಕನಾದ ಶಿವನೇ, ನಿನ್ನ ಸೃಷ್ಟಿಯ ಮಿಂಚಿನಲ್ಲಿ ಹಂಚಿಕೊಂಡು ಬರುವ ಈ ಮನುಜನ ಜನ್ಮ ಎಷ್ಟು ವಿಚಿತ್ರವಾಗಿ ಸೃಷ್ಟಿಸಿರುವೆಯಲ್ಲ ಭಗವಂತ. ಈ ಮನುಜ ಎಲುಬಿನ ಹಂದರದಲ್ಲಿ ಹೊಲಸು ಇಂದ್ರಿಯದಿಂದ ಜನಿಸಿ ಮೂಲೆಗಳ ಮಧ್ಯೆ ಮಲಮೂತ್ರ ಉಸರಿಸುವ ಚಟಲದಿಂದ ಜಾರಿ ಬೀಳುವುದು ಈ ದೇಹ. ಈ ದೇಹ ಅಸ್ಥಿರವಾದುದು, ಜೀವ ನಿರಂತರವಾದುದು. ನಶಿಸಿ ಹೋಗುವ ಈ ಜೀವಕ್ಕೆ ತಾನು, ತನ್ನವರು, ಹೆಂಡರು, ಮಕ್ಕಳು, ಹಣ, ಐಶ್ವರ್ಯ ಎಂಬ ಹುಚ್ಚತನವನ್ನು ಆವರಿಸಿಕೊಂಡಿದೆ ಈ ನರಜಂತುವಿನ ಭ್ರಮೆಗೆ. ಈ ಭವದಲ್ಲಿ ನನ್ನಂತೆ ನಡೆಯುವುದೆಂದು ನಾ ತಿಳಿದುಕೊಂಡಿದ್ದೆ. ಆದರೆ ಇದು ಮೇಲಿರುವ ಬ್ರಹ್ಮನ ಕೃತಿ ಎಂದು ಇಂದು ನಾ ತಿಳಿದುಕೊಂಡೆ. ಮೆಚ್ಚಬೇಕು ಬ್ರಹ್ಮ, ನಿನ್ನ ಕೃತಿಯನ್ನು ಮೆಚ್ಚಬೇಕು. ಬ್ರಹ್ಮನ ಬರಹವನ್ನು ತಿಳಿದವರಾರು? ಬ್ರಹ್ಮನ ಬರಹವನ್ನೇ ತಿಳಿಯದೆ ಬಡದಾಡಿದ ನರಗೊಂಬೆಗಳು ಯಾರು?
ಬದುಕಿನ ಕಂತಿಯನ್ನೇ ತಿಳಿಯದೆ ನಾ ಕುಣಿದಾಡಿದೆ ಈ ಸಂತೆಯಲ್ಲಿ. ಇದು ಬಹುದಿನ ನಟಿಸುವ ಸಂತೆಯಲ್ಲ, ಇದು ಕೇವಲ ಮೂರು ದಿನದ ಸಂತೆ ಎಂದು. ಅಮ್ಮ, ನಿನ್ನ ಬರಹದಲ್ಲಿ ಇಂದಿಗೆ ನಾನು ಋಣಮುಕ್ತನಾದನಪ್ಪ.
ಮೂರು ದಿನದ ಸಂತೆ ನಗು ನಗುತ ಮಾಡಬೇಕು, ದೇಶವೆಂಬ ಕಂತೆ ನೀ ಸುಟ್ಟು ಹಾಕಬೇಕು. ಮೂರು ದಿನದ ಸಂತೆ ನಗು ನಗುತ ಮಾಡಬೇಕು, ದೇಶವೆಂಬ ಕಂತೆ ನೀ ಸುಟ್ಟು ಹಾಕಬೇಕು. ಪ್ರೀತಿ ಪ್ರೇಮ ಹಂಚಿ ನೀ ಹೋಗಬೇಕು ಅಲ್ಲಿ, ಸತ್ತ ಮ್ಯಾಲೆ ನಿನಗೆ ಹೆಸರು ಹುಟ್ಟಲಿಲ್ಲಿ. ಪ್ರೀತಿ ಪ್ರೇಮ ಹಂಚಿ ನೀ ಹೋಗಬೇಕು ಅಲ್ಲಿ, ಸತ್ತ ಮ್ಯಾಲೆ ನಿನಗೆ ಹೆಸರು ಹುಟ್ಟಲಿಲ್ಲಿ. ಭೂಮಿ ಮ್ಯಾಲೆ ಹೋಗು ನೀ ಬಾಡಿಗೆ ಮನೆಯಾಗ, ನಾನು ಹೋಗಬೇಕು.
ಕೊನೆಗೂ ನಿನ್ನ ಮಾತ ಮುಗಿಸಿದೇನೋ ಶಿವಣ್ಣ. ಏ ಕಲ್ಯ, ಏನ್ ಮೇ ಬರ್ಲಿ ಶಿವಣ್ಣ ಸತ್ತು ಹೋಗ್ಯಾನ, ಬರ್ಲಿ ಬರ್ಲಿ.
ಅಪ್ಪ, ನಿನ್ನ ಮಕ್ಕಳು ಪಾಪಿಗಳು, ಪಾಪ.
ಏ ಏ ಜಗ, ನಿಮ್ಮಪ್ಪನ ಹೆಣ ನೀವು ಮುಟ್ಟಬಾರ್ದ್ರಲೇ,
ಏನ್ ಹೇಳ್ತಾ ಇದ್ದೀಯ ನೀನು?
ಮುಟ್ಟ ಮಾಡಬಾರ್ದಲೇ. ಏನು ನಿಮ್ಮಪ್ಪಗ ಸುಖ ಕೊಟ್ಟಿರಂತ ಮುಟ್ತಿರ್ಲಿ. ಅವತ್ತ ಹೇಳಿದ್ದೆ ನಾನು, ಶಿವಣ್ಣ ಜೀವನದಲ್ಲಿ ಮುಂದಿನ ಕನಸು ಕಾಣಬೇಡ, ಅದು ನಿಮ್ಮಂತ ಮಕ್ಕಳ ಮೇಲೆ ಆಸೆ ಇಟ್ಕೊಳ್ಬೇಡ ಅಂತ ಹೇಳಿ ಅದನ್ನ ನೆರವೇರಿಸಿ ಬಿಟ್ರಲ್ಲೇ. ಏರ ಮುರಳಿ, ನೀವು ನಿಮ್ಮ ಅಪ್ಪನ ಮೇಲೆ ಒಂದು ಇಡೀ ಮಣ್ಣು ಹಾಕಬಾರ್ದು, ನೀವು ಮುಟ್ಲೂಬಾರ್ದು. ಹಂಗಂತ ನಿಮ್ಮಪ್ಪ ನನಗೆ ಮಾತು ಕೊಟ್ಟು ಹೋಗ್ಯಾನಲೇ, ನನಗೆ ಮಾತು ಕೊಟ್ಟು ಹೋಗ್ಯಾನ.
ಏನ್ ಹೇಳ್ತಾ ಇದ್ದೀಯ ನೀನು?
ಹೌದು, ಆ ಮಾತು ತಗೊಂಡ ನಾನು ನಿಂತೀನಿ, ನೀವು ಮಾತ್ರ ಮುಟ್ಟಬಾರ್ದು. ಲೇ ನಿಮ್ಯಾ ಬರ್ಲೆ, ಶಿವಣ್ಣನ್ ತಗೊಂಡು ಬರ್ಲೆ.
ಅಣ್ಣ ತಮ್ಮ ಇರುವರು ತಮ್ಮ ಎಲ್ಲಿ ತನಕ, ಮಣ್ಣು ಮುಚ್ಚೋ ತನಕ, ಕಣ್ಣು ಮುಚ್ಚೋ ತನಕ, ಸತ್ತಾಗ ಬರುವರು ನಮ್ಮ ಕುಡಿ ತನಕ, ಸತ್ತಾಗ ಬರುವರು ನಮ್ಮ ಕುಡಿ ತನಕ, ಕಣ್ಣು ಮುಚ್ಚೋ ತನಕ, ಮಣ್ಣು ಮುಚ್ಚೋ ತನಕ. ಯಾಕೆ ಬಡ್ದಾಡ್ತಿ ತಮ್ಮ, ಯಾಕೆ ಬಡ್ದಾಡ್ತಿ ತಮ್ಮ, ಮಾಯಾ ಮೆಚ್ಚಿ ಸಂಸಾರ ಮೆಚ್ಚಿ.